8:30 ಗಂಟೆಗೆ ಜಯಮಾರ್ತಂಡ ಗೇಟ್ ಮುಂದೆ ಹೀಲಿಯಂ ಬಲೂನ್ ಮಾರ್ತಾರೆ ಇಲ್ಲಿ ಸೈಕಲಲ್ಲಿ.
ತಳ್ಳಿಬೇಡಿ ಮೊಬೈಲ್ನ. ಮೊಬೈಲ್ ಎಳ್ಕೊಳ್ರಿ ಸ್ವಲ್ಪ ಬ್ರದರ್. ಹಿಂದೆ ಬರ್ರ ರಘು, ನಾವೆಲ್ಲಿ ನಿಂತಿರಿ, ನೀ ಎಲ್ಲಿ ನಿಂತಿದ್ದೀನ?
ಸೊ ಅದಕ್ಕೇನು ಹೀಲಿಯಂ ಬಲೂನ್ಗೆ ಗ್ಯಾಸ್ ತುಂಬ್ತಾರೆ, ಅದು ಸ್ಮಾಲ್ ಸಿಲಿಂಡರ್ ಇತ್ತು.
ಇವನು ಮುಂದೆ ಬರ್ತಾವನ ಅದಕ್ಕೆ.
ಅದು ಬ್ಲಾಸ್ಟ್ ಆಗಿಬಿಟ್ಟು ಅಲ್ಲಿ ಯಾರು ಮಾರ್ತಾ ಇದ್ರು ಅವ್ರದ್ದು ಡೆತ್ ಆಗಿದೆ.
ಏ, ಯಾರು ಮೊಬೈಲ್ ಎಳ್ಕೊಳ ಹಿಂದಕ್ಕೆ.
ಬಟ್ ಅಲ್ಲಿ ಮತ್ತೆ ಮುಂದೆಯಿಂದ ಹೋಗ್ತಾ ಇರೋರು ಮತ್ತೆ ಅಲ್ಲಿ 5 ಜನಕ್ಕೆ ಈಗ ಗಾಯ ಆಗಿದೆ.
ಆನಂದ, ಮೊಬೈಲ್ ಎಳ್ಕೊಳ ಆನಂದ.
ಸೊ ಅವ್ರದ್ದು ವಿಚಾರಣೆ ನಾವು ಮಾಡ್ತೀವಿ ಏನಾಗಿತ್ತು ಅಂತ ಹೇಳಿ. ಬಟ್ ಇದು ನಡೆದ ಘಟನೆ.
ಮೇಡಮ್, ಮೃತಪಟ್ಟ
ಯಾರು ಸರ್ ಮೇಡಮ್ ಮೃತಪಟ್ಟ ಯಾರು?
ಸ್ವಲ್ಪ ಹಿಂದೆ ಬಾ ಹರೀಶಣ್ಣ, ಅವ್ರನ್ನೂ ಕರ್ಕೊ.
ಗುರುತಿನ್ನ ಆಗಿಲ್ಲ, ಮತ್ತೆ ಮಾಡಿ ಹೇಳ್ತೀನಿ.
ಹರೀಶಣ್ಣ, ಸ್ವಲ್ಪ ಹಿಂದಕ್ಕೆ ಹೋಗು.
ಅಲ್ಲ, ಗಾಯಾಳುಗಳ ಸ್ಥಿತಿ ಹೇಗಿದೆ?
ಡೀಟೇಲ್ ಒಬ್ರದ್ದು ಸಿಕ್ಕಿಲ್ಲ. ಗಾಯಗಳ ಸ್ಥಿತಿ ಹೇಗಿದೆ?
ಗಾಯಗಳಿಂದೆಲ್ಲ ಹೆಸರು ಸಿಕ್ಕಿದೆ.
ಏನೇನು ಯಾರು
ಮೊಬೈಲ್ ಎಳ್ಕೊ ಗುರು,
ಸ್ಥಿತಿ ಹೇಗಿದೆ ಸ್ಥಿತಿ ಹೇಗಿದೆ?
ಸ್ಥಿತಿ ಹೇಗಿದೆ?
ಒಬ್ರು ಸೀರಿಯಸ್ ಇದ್ದಾರೆ, ಒಬ್ರು ನಂಜನಗೂಡವರು, ಒಬ್ರು ಬ್ಯಾಂಗ್ಳೂರಿಂದ ಬಂದಿದ್ದಾರೆ ಅಂತ ಹೇಳ್ತಾರೆ.
ಹಿಂದೆ ಬಾ. ಮೊಬೈಲ್ ಬರ್ತೈತೆ ಹಿಂದೆ.
ಮತ್ತೆ ಇಬ್ರು ಮಾತಾಡಿಲ್ಲ, ಅವ್ರಿಗೆ ಮಾತಾಡ್ಸ್ಬಿಟ್ಟು ನಾನು ಫರ್ದರ್ ಡೀಟೇಲ್ಸ್ ಹೇಳ್ತೀನಿ.
ಅವ್ರ ಹೆಸರು ಮೇಡಮ್, ಯಾವ ಹಾಸ್ಪಿಟಲ್ ಇದ್ದಾರೆ, ಅವ್ರ ಹೆಸರು?
ಅವರೆಲ್ಲ ಪ್ರವಾಸಿಗರ ಮೇಡಮ್, ಹೇಗೆ ಅಂತ? ಪ್ರವಾಸಿಗರ ಅಥವಾ ಸ್ಥಳೀಯರ?
ಒಬ್ರು ಬ್ಯಾಂಗ್ಳೂರವರು ಅಂದ್ರೆ ಅವರು ಮೋಸ್ಟ್ಲಿ ಇಲ್ಲಿ ರಜಾ ಇತ್ತು ಅಂತ ಬಂದಿರಬೇಕು.
ಚಂದನ್, ಡೌನ್ ಮಾಡೋ ಲೋಗೋ ಕಾಣಿಸ್ತಾನೆ ಇಲ್ವಲ್ಲ.
ಒಬ್ರು ನಂಜನಗೂಡವರು ಇದ್ದಾರೆ. 3 ಜನ ಲೋಕಲೈಟ್ಸ್ ಅಂತ ಹೇಳ್ತಾರೆ, ಬಟ್ ಸ್ಟಿಲ್ ಅವರು ಇನ್ನೂ ಮಾತಾಡಿಲ್ಲ. ಮಾತಾಡ್ಬಿಟ್ಟು
ಅವ್ರ ಹೆಸರು ಮೇಡಮ್,
ಬಲೂನ್ ಮಾರೋನು ಲೋಕಲ್ ಯಾರು?
ಯಾರು
ಬಲೂನ್
ಅವ್ರ ಹೆಸರು ಮೇಡಮ್.
ಲೋಕಲ್ ಲೋಕಲ್
ಮಾರೋಂಥವ್ರು ಇಲ್ಲಿಯವರೇ ಅಂತ ಹೊರಗಡೆಯಿಂದ ಬಂದಿದ್ರು.
ಒಬ್ರು ಮಂಜುಳಾ ಲಕ್ಷ್ಮಿ ಅಂತ ಬ್ಯಾಂಗ್ಳೂರ್ ಅಂತ ಹೇಳ್ತಾರೆ, ಅಲ್ಲಿ ಸೀರಿಯಸ್ ಆಗಿದ್ದಾರೆ.
ಅಲ್ಲಲ್ಲ, ಬಲೂನ್ ಮಾರ್
ಇನ್ನೊಬ್ರು ಮಂಜುಳಾ ಅಂತ ನಂಜನಗೂಡವರು, ಇನ್ನೊಬ್ರು ಕೊಟ್ರೇಶಿ ಅಂತ ಹೇಳಿ ಅವರು ರಾಣೆಬೆನ್ನೂರವರು ಅಂತ ಹೇಳ್ತಾರೆ. ಇನ್ನೊಬ್ರು ಶಹೀನಾ ಅಂತ ಹೇಳಿ ಅವರು ಕೋಲ್ಕತ್ತಾ ಅಂತ ಹೇಳ್ತಾರೆ.
ಹಿಂದೆ ಎಳ್ಕೊಳ್ಳಿ ಆನಂದ್.
ಬಟ್ ಅದನ್ನ ಇನ್ನೂ ನಾನು ಇನ್ನೊಂದ್ಸಲ ವೆರಿಫೈ ಮಾಡಿ ನನಗೆ
ಈಗ ಬಲೂನ್ ಮಾರಾಟ ಮಾಡ್ತಾ ಇದ್ದವರು ಸ್ಥಳೀಯರ ಅಥವಾ ಹೊರಗಡೆಯವರ ಮೇಡಮ್? ಅದೇ ಡೆತ್ ಆಗಿರುವಂಥದ್ದು.
ಅದನ್ನು ಪತ್ತೆ ಮಾಡ್ತೀನಿ.
ಅಲ್ಲ, ಅವನು ಯುವಕನ ಅಥವಾ ಯಾರು?
ಈಗ ಸದ್ಯಕ್ಕೆ ಯುವಕ,
ಅವನು ಯುವಕ,
ಅರೌಂಡ್ 40 ಇಯರ್ಸ್.
40 ಇಯರ್ಸ್, 40 ಒಬ್ಬರಿಗೆ ಡೆತ್ ಆಗಿದೆ ಸರ್.
ಅರೌಂಡ್ 40 ಇಯರ್ಸ್.
ಒಂದು ಡೆತ್ ಆಗಿದೆ, 4 ಇಂಜುರಿ.
ಹೌದು ಹೌದು.
ಟೋಟಲ್ 5 ಜನ.
ಯಾವ ಹಾಸ್ಪಿಟಲ್ ಅಥವಾ ಏನಾರು?
KR hospital.